ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಇವತ್ತಿನ ವೀಡಿಯೋ ಶುರು ಮಾಡಿದ್ದೀನಿ. ಇವತ್ತು ಪೂಜೆ ಮಾಡೋದಕ್ಕೆ ಅಂತೇಳಿ ಹೊಸ್ಲು ಪೂಜೆ ಮಾಡೋದಕ್ಕೆ ಅರಿಶಿನ ಕುಂಕುಮ ಮತ್ತು ರಂಗೋಲಿ ಇಡೋಣ ಅಂತ ಬಂದಿದ್ದೀನಿ. ನನಗೆ ಹೊಸ್ಲಿಗೆ ರಂಗೋಲಿ ಇಡೋದು ಫಸ್ಟು ಅಷ್ಟು ಪದ್ಧತಿ ಗೊತ್ತಿರಲಿಲ್ಲ. ಆ ಕಡೆ ಒಂದು ನಾಲ್ಕು ಲೈನ್, ಈ ಕಡೆ ಒಂದು ನಾಲ್ಕು ಲೈನ್ ಇಟ್ಬಿಟ್ಟು ಮಧ್ಯದಲ್ಲಿ ಯಾವುದಾದ್ರೂ ಒಂದು ಫ್ಲವರ್ ಇಡ್ತಿದ್ದೆ. ಅದು ಹಾಗೆ ಇಡಬಾರ್ದಂತೆ ನನಗೆ ಎರಡು ವರ್ಷದ ಹಿಂದೆ ಗೊತ್ತಾಯಿತು. ಅದೇನಪ್ಪ ಅಂದರೆ ಇಪ್ಪತ್ನಾಲ್ಕು ಎಳೆ ಬರಬೇಕಂತೆ ಹೊಸ್ಲು ಮೇಲೆ, ಆ ಕಡೆ ಇಪ್ ಹನ್ನೆರಡು, ಈ ಕಡೆ ಹನ್ನೆರಡು, ಮಧ್ಯದಲ್ಲಿ ಲಕ್ಷ್ಮೀದು ಹೆಜ್ಜೆ ಬರಬೇಕಂತೆ. ಆದರೆ ನಮ್ಮ ಮನೆದು ಹೊಸ್ಲು ತುಂಬ ಚಿಕ್ಕದಿರೋದ್ರಿಂದ ಹೆಜ್ಜೆ ಬಿಡೋಕ್ಕಾಗಲ್ಲ. ಹಾಗಾಗಿ ನಾನು ಅದನ್ನ ಮೇಲೆ ಒಂದು ಸ್ಟಾರ್ ಥರ ಬಿಟ್ಕೊಂಡು ಆ ಕಡೆ ಈ ಕಡೆ ಚಕ್ರಗಳು ಬರಬೇಕಂತೆ. ನಾನು ಈ ರೀತಿ ಬಿಟ್ಕೊತೀನಿ. ಆಮೇಲೆ ಸ್ವಸ್ತಿಕ್ ಚಿಹ್ನೆ ಆ ಕಡೆ ಒಂದು ಈ ಕಡೆ ಒಂದು ಬಂದು ಮಧ್ಯದಲ್ಲಿ ಸ್ಟಾರ್ ರೀತಿ ಹಾಕೊಂಡು ಇಪ್ಪತ್ನಾಲ್ಕು ಎಳೆ ಬರಲೇಬೇಕಂತೆ. ಹಾಗಾಗಿ ನನಗೆ ಇಷ್ಟು ಪದ್ಧತಿ ಗೊತ್ತಿರಲಿಲ್ಲ, ನನಗೆ ಎರಡು ವರ್ಷದ ಹಿಂದೆ ಗೊತ್ತಾಯಿತು. ಆವಾಗಿನಿಂದ ನಾನು ಇದೇ ಥರ ಮಾಡ್ತಾಯಿದ್ದೀನಿ. ಇವಾಗ ಪೂಜೆ ಮಾಡೋದಕ್ಕೆ ಹಣ್ಣು, ಕಾಯಿ ಮತ್ತು ಎಲೆ ಇಲ್ಲ, ಹಾಗಾಗಿ ಹೋಗಿ ಇವಾಗ ಅಂಗಡಿಗೆ ಹೋಗಿ ತರಬೇಕು. ತಂದು ಪೂಜೆ ಸ್ಟಾರ್ಟ್ ಮಾಡ್ತೀನಿ.
ಫ್ರೆಂಡ್ಸ್, ಏನು ಗೊತ್ತಾ, ಬೆಳಿಗ್ಗೆ ಎಂಟೂವರೆಯಲ್ಲಿ ಇದು ಬಾಳೆಹಣ್ಣು ಮತ್ತು ಎಲೆ ತಗೊಬತ್ತೀನಿ ಅಂತ ಹೋಗಿದ್ನಲ್ಲ ಪೂಜೆಗೆ. ಇವಾಗ ಆರೂವರೆ, ಆರು ಮುಕ್ಕಾಲಿಗೆ ಬಂದಿದ್ದೀನಿ. ಟೈಮ್ ಇವಾಗ ಆರು ಮುಕ್ಕಾಲು. ಇಷ್ಟೋ ತನಕ ಬಾಳೆಹಣ್ಣು ತಗೊಬಂದಿದ್ದೀನಿ, ಬಾಳೆಹಣ್ಣು ಮತ್ತು ಎಲೆ ಪೂಜೆಗೆ. ಎಲ್ಲೋಗಿದೆ ಅಂತನ, ಏನಕ್ಕೆ ಅಂತನ, ಅಂಗಡಿಗೆ ಹೋದ್ನಾ ನಮ್ಮ ಬೇಕ್ರಿಗೆ ಕೆಲಸ ಸ್ಟಾರ್ಟ್ ಮಾಡಿದೆ ಅಲ್ಲೇ. ಪುನಃ ಯಾರು ಹೋಗೋರು ಮನೆಗೆ ಅಂತ ಅಂದ್ಬಿಟ್ಟು ಅಲ್ಲೇ ಸ್ಟಾರ್ಟ್ ಮಾಡಿದ ಕೆಲಸ. ಇನ್ನು ಬರಲೇ ಇಲ್ಲ. ಸಾಯಂಕಾಲಕ್ಕೆ ಹೋಗಿ ದೀಪ ಹಚ್ಕೊಂಡ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಅದೇ ಇವಾಗ ತಂದಿದ್ದೀನಿ. ಇವಾಗ ಪೂಜೆ ಮಾಡಬೇಕು. ನಮ್ಮ ದೇವರು ರಾತ್ರಿಯಿಂದ ಖಾಲಿ ಹೊಡಿತಾ, ದೀಪನೇ ಹಚ್ಚಿಲ್ಲ. ದೇವ್ರ ಮನೆ ಖಾಲಿ ಖಾಲಿ ಹೊಡಿತಾ ಇದೆ. ಇವಾಗ ಪೂಜೆ ಮಾಡಬೇಕು. ನಮ್ಮ ಬೆಕ್ಕುಗಳಿಗೆಲ್ಲ ಫುಡ್ ಹಾಕಾಯ್ತು ನೋಡಿ, ಮಲ್ಕೊಬಿಟ್ಟವ್ರು ಇವಾಗ ಆರಾಮಾಗಿ. ಇಲ್ಲ ಅಂದಿದ್ರೆ ನಾನು ಬಿಡ್ತಿದ್ರೆ ಅವರು ತಿಂದ್ಬಿಟ್ಟು ಅಲ್ಲೊಬ್ಬ ಇಲ್ಲೊಬ್ಬ ಅಲ್ಲೊಬ್ಳು ಅವ್ರ ಅಕ್ಕ ಮಲ್ಕೊಬಿಟ್ಟವ್ರೆ. ಫ್ರೆಂಡ್ಸ್, ಇವಾಗ ಮುಖ ತೊಳಿತೀನಿ ಫಸ್ಟು. ಈಗ ಹಣೆಲೆಲ್ಲ ಹೊಟ್ಟೋಗ್ಬಿಟ್ಟಿದೆ ಬೆವ್ರಿಗೆ. ಮುಖ ತೊಳಿತೀನಿ ಇವಾಗ. ಇದನ್ನು ಒಂದು ಎರಡು ಮೂರು ನಿಮಿಷ ಸ್ವಲ್ಪ ಡ್ರೈ ಆಗೋವರೆಗೂ ಮಸಾಜ್ ಮಾಡ್ತೀನಿ. ಈಗ ಮೇಲೆ ತೊಳಿತೀನಿ. ಇದು ಏನು ಅಂದರೆ ಅವತ್ತು ಹೇಳಿದ್ನಲ್ಲ, ಕಡಲೆ ಹಿಟ್ಟು, ಹೆಸ್ರು ಕಾಳು ಹಿಟ್ಟು ಮತ್ತು ಸ್ವಲ್ಪ ಅರಿಶಿನ. ಅರಿಶಿನ ಜಾಸ್ತಿ ಹಾಕೊಳ್ಳಲ್ಲ, ಅರಿಶಿನ ಅದು ಬೇಗ ಹೋಗಲ್ಲ, ಹಂಗೆ ಹಂಗೆ ಇರುತ್ತೆ ಮುಖದ ಮೇಲೆ ಅಂದ್ಬಿಟ್ಟು ಹಂಗೆ ತೊಳೆಯೋದು. ನಾನು ಸೋಪು ಫೇಸ್ ವಾಶ್ ಏನು ಯೂಸ್ ಮಾಡಲ್ಲ, ಮಾಡ್ತಿದ್ದೆ ಅವಾಗ. ಇವಾಗ ಜಾಸ್ತಿ ಮೊಡವೆಗಳು ಸ್ಟಾರ್ಟ್ ಆದಮೇಲೆ ಬರೀ ಕಡಲೆ ಹಿಟ್ಟು.
ಇವಾಗಲೇ ಟೈಮ್ ಆಗೋಗಿದೆ. ಮೊದಲು ಪೂಜೆ ಮಾಡೋಣ ಫಸ್ಟು. ಏಳು ಗಂಟೆ ಆಗೋಯ್ತು. ನಾನೆಲ್ಲ ರೆಡಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋಷ್ಟರೊಳಗೆ ಎಂಟು ಗಂಟೆ ಆಗ್ಬೋದು, ಎಂಟು ಗಂಟೆ ಆಗುತ್ತೆ. ದೇವ್ರ ಸಾಮಾನೆಲ್ಲ ಜೋಡಿಸೋಣ ಫಸ್ಟು. ಫ್ರೆಂಡ್ಸ್, ಇವತ್ತು ಚಿಕನ್ ಗ್ರೇವಿನ ಶೇರ್ ಮಾಡ್ತಾ ಇದ್ದೀನಿ. ನಾನು ಚಿಕನ್ ಗ್ರೇವಿನ ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನಾನು ಈಗ ಚಿಕನ್ ಗ್ರೇವಿಗೆ ನಾನು ಏನೇನು ಹಾಕ್ತೀನಿ ಅಂದರೆ, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಟೊಮೆಟೊ, ಸ್ವಲ್ಪ ಕಾಯಿ, ಮತ್ತು ಸ್ವಲ್ಪ ಮೆಣಸು, ಒಂದು ಸ್ವಲ್ಪ ಚಕ್ಕೆ, ಮೂರು ಲವಂಗ. ಇದು ಹಚ್ಚಿಟ್ಕೊಂಡಿದ್ದೀನಿ, ಇದು ಒಗ್ಗರಣೆಗೆ ಹಾಕ್ತೀನಿ. ಒಂದು ಟೊಮೆಟೊ ಮತ್ತು ಒಂದು ಈರುಳ್ಳಿ, ಇದನ್ನು ಚಿಕನ್ ಜೊತೆಲಿ ಹಾಕಿ ಫ್ರೈ ಮಾಡ್ತೀನಿ ಇದನ್ನು. ಆಮೇಲೆ ಇದನ್ನು ರುಬ್ಕೊಂಡು ಬಂದು ಆಮೇಲೆ ಒಗ್ಗರಣೆಗೆ ಹಾಕಿ ನಾನು ಏನೇನು ಹಾಕ್ತೀನಿ ಅನ್ನೋದು ತೋರಿಸ್ತೀನಿ. ಇವಾಗ ಇದನ್ನು ರುಬ್ಕೊ ಬರ್ತೀನಿ ಬನ್ನಿ. ಇದನ್ನು ರುಬ್ಬೋಷ್ಟರಲ್ಲಿ ಚಿಕನ್ನು ಕೂಡ ತೊಳೆದಿಟ್ಕೊಂಡಿದ್ದೀನಿ. ಇದು ಹುರುಳಿಕಾಳು ಮೊಳಕೆ ಕಟ್ಟಿದ್ದೀನಿ, ಮೊಳಕೆ ಕಟ್ಟಬೇಕು. ಅಷ್ಟರೊಳಗೆ ಚಪಾತಿನೂ ಕೂಡ ಬೇಯಿಸ್ತಾ ಇದ್ದೀನಿ. ಪಕ್ಕದಲ್ಲಿ ಅನ್ನ ಕೂಡ ಇಟ್ಟಿದ್ದೀನಿ. ಅನ್ನ ಚಿಕ್ಕ ಪಾತ್ರೆಗೆ ಇಟ್ಟಿದ್ದೀನಿ. ನಮ್ಮ ಮನೇಲಿ ಅನ್ನ ತಿನ್ನೋದು ಜಾಸ್ತಿ ಯಾರೂ ಇಲ್ಲ, ನಮ್ಮ ಮನೆಯವ್ರು ಒಬ್ಬರೇ ತಿನ್ನೋದು. ನಾವು ಒಂದೆರಡು ಚಪಾತಿ ತಿಂತೀವಿ ಅಷ್ಟೇ. ನನ್ನ ಮಗ ಕೂಡ ತಿನ್ನಲ್ಲ, ಅವನಿಲ್ಲ, ಊರಿಗೆ ಹೋಗಿದ್ದಾನೆ, ಬಂದಿಲ್ಲ. ಅವ್ನು ಹೋಗಿ ಇವತ್ತಿಗೆ ಎಂಟು ದಿನ ಆಗೋಯ್ತು. ಕಳ್ಳ ನನ್ನ ಮಗ ಮೂರು ದಿನ ಇದ್ಬಿಟ್ಟು ಬರ್ತೀನಿ ಅಂತ ಹೋಗ್ಬಿಟ್ಟು ಒಂದು ವಾರ ಆಗೋಯ್ತು, ಇವತ್ತಿಗೆ ಬಂದೇ ಇಲ್ಲ. ಫ್ರೆಂಡ್ಸ್, ಇವಾಗ ಇದೆಲ್ಲ ಆಯಿತು. ನಾನು ಅದನ್ನು ರುಬ್ಕೊ ಬರ್ತೀನಿ, ಆಮೇಲೆ ಒಗ್ಗರಣೆಗೆ ಹಾಕೋದನ್ನು ಶೇರ್ ಮಾಡ್ತೀನಿ ನಾನು ಏನೇನು ಹಾಕ್ತೀನಿ ಅಂತ. ಬನ್ನಿ.
ಫ್ರೆಂಡ್ಸ್, ಇವಾಗ ಚಿಕನ್ ಗ್ರೇವಿಗೆ ಅಂತೇಳಿ ಒಂದು ಪಾತ್ರೆಗೆ ಎರಡು ಸ್ಪೂನ್ ಆಯಿಲ್ ಹಾಕಿ ಅದು ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ರೆಡ್ ಕಲರ್ ಬರೋವರೆಗೂ ಹುರ್ಕ ಹುರ್ಕೋಬೇಕು, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ಅದನ್ನು ರೆಡ್ ಕಲರ್ ಬರೋವರೆಗೂ ಹುರ್ಕೊಂಡಾದಮೇಲೆ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಟೊಮೆಟೊ ಫ್ರೈ ಆದಮೇಲೆ ಚಿಕನ್ ಕೂಡ ಹಾಕ್ತಾಯಿದ್ದೀನಿ. ಚಿಕನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ಬಾಡೋ ಥರ ಅದನ್ನು ಹುರ್ಕೋಬೇಕು. ಅದಾದಮೇಲೆ ಅರಿಶಿನ ಪುಡಿ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಅದನ್ನು ಚೆನ್ನಾಗಿ ಹುರಿದಾದ್ಮೇಲೆ ಅದಕ್ಕೆ ಎರಡು ಸ್ಪೂನ್ ಅಚ್ಕಾರ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಮರ್ತಿದ್ದೆ, ಇವಾಗ ಕೂಡ ಹಾಕಿ ಅದನ್ನು ಮಿಕ್ಸ್ ಮಾಡಿ ಅದನ್ನು ಆರಿಸ್ಕೊಂಡಿರುವಂಥ ಮಸಾಲೆನೂ ಕೂಡ ಹಾಕಿ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಅದನ್ನು ಮುಚ್ಚಿ ಮುಚ್ಚಿ ಬೇಯೋಕ್ಕಿಡ್ತೀನಿ ಇವಾಗ.
ಫ್ರೆಂಡ್ಸ್, ಟೊಮೊಟೊ ಇದು ಸಾಂಬಾರ್ಗೆ ಹಾಕ್ಬಿಟ್ಟು ಇಷ್ಟು ಮಿಕ್ಕಿದೆ, ಇಷ್ಟು ಅರ್ಧ ಅರ್ಧ ಟೊಮೊಟೊ ಮಿಕ್ಕೈತಿದು. ಇದಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇದನ್ನ ಮುಖಕ್ಕೆ ಮಸಾಜ್ ಮಾಡ್ಕೊತೀನಿ. ಮಲ್ ಮಲ್ಕೋಬೇಕಾದ್ರೆ ಕೋಲ್ಡಾಗಿರುತ್ತೆ. ಕೋಲ್ಡ್ ಆದಮೇಲೆ ತೊಗೊಂಡು ಮುಖಕ್ಕೆ ಮಸಾಜ್ ಮಾಡ್ತೀನಿ ಇದನ್ನು. ಹಂಗೆ ಮಾಡ್ಬೋದು, ಏನೂ ಇಲ್ಲ. ಸ್ವಲ್ಪ ಕೋಲ್ಡ್ ಆದರೆ ತಣ್ಣಗಿರುತ್ತಲ್ಲ, ಅದಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಲ್ಕೋಬೇಕಾದ್ರೆ ಮಸಾಜ್ ಮಾಡಿ ಮಲ್ಕೋತೀನಿ, ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಇವಾಗ ಅಡುಗೆ ಕೂಡ ರೆಡಿ ಆಯಿತು. ಅದನ್ನು ಬಡಿಸ್ಕೊಂಡು ಹೋಗಿ ನಮ್ಮ ಮನೆಯವ್ರಿಗೆ ಕೊಡ್ತೀನಿ. ಇವಾಗ ಬಾಗ್ಲಾಕೊಂಡು ಬಂದರು. ಇವಾಗ
ಯಜಮಾನ್ರಿಗೆ ಹಾಕೊಟ್ಟಿದ್ದೀನಿ, ಟೇಸ್ಟ್ ಕೇಳೋಣ ಹೆಂಗಿರುತ್ತೆ ಏನು ಅಂತ.
ನೋಡಿ ಫ್ರೆಂಡ್ಸ್, ಚಿಕನ್ ಮಸಾಲ.
ಇವಿ ಇದನ್ನ ಇರೋ ಈ ರೆಸಿಪಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಹೆಂಗೈತೆ ಅಂತ ಹೇಳು. ಒಂದು ನಿಮಿಷ ಇರು.
ನೋಡಿ ಫ್ರೆಂಡ್ಸ್, ಏನೋ ಚಿಕನ್ ಮಸಾಲ ಅಂತ ಮಾಡಿದ್ದಾರೆ, ಚಿಕನ್ ಗ್ರೇವಿ.
ಹ್ಞೂ ಚಿಕನ್ ಗ್ರೇವಿ.
ನೋಡಿ ಫ್ರೆಂಡ್ಸ್, ಚಿಕನ್ ಮಸಾಲ ಮಾಡಿದ್ದಾರೆ.
ಜೋರಾಗಿ ಮಾತಾಡು.
ನೋಡಿ ಫ್ರೆಂಡ್ಸ್, ಚಿಕನ್ ಮಸಾಲ ಮಾಡಿದ್ದಾರೆ. ಟೇಸ್ಟ್ ನೋಡ್ತಾ ಇದ್ದೀನಿ, ಯಾವ ಥರ ಮಾಡಿದ್ದಾರೆ ಅಂತ ಹೇಳ್ತೀನಿ. ನೀವು ಚೆನ್ನ ನೀವು ಈ ಥರ ಮಾಡಿ ಚೆನ್ನಾಗಿದ್ರೆ, ಇಲ್ಲಾಂದರೆ ಬೇಡ.
ಗ್ರೇವಿ ಗ್ರೇವಿ ಸೌಂಡ್ ಮಾಡ್ದಂಗೆ ತಿನ್ನು, ಪಚ್ಕ ಪಚ್ಕ ಅಂತೀಯಲ್ಲ.
ಫ್ರೆಂಡ್ಸ್, ಸೌಂಡ್ ಬಂದರೆ ಮಜಾ. ಹ್ಞೂ ಸೂಪರ್ ಇದೆ ಫ್ರೆಂಡ್ಸ್. ಏನು ಹಾಕಿದ್ದಾರೆ ಕೇಳ್ಬಿಟ್ಟು ರೆಸಿಪಿ ನೀವು ಮಾಡಿ. ಚಿಕನ್ ಮಸಾಲ ಚೆನ್ನಾಗಿದೆ, ಚಿಕನ್ ಗ್ರೇವಿ ಇದು ಮುದ್ದೆಗೂ ಆಗುತ್ತೆ, ಚಪಾತಿಗೆ ಆಗುತ್ತೆ, ಮತ್ತು ರೈಸ್ಗೆ ಆಗುತ್ತೆ.
ಮುದ್ದೆಗೆ ಆಗಲ್ಲ ಅದು, ಮುದ್ದೆಗೆ ಸ್ವಲ್ಪ ಗಟ್ಟಿ ಆಗ್ಲಿಲ್ವಾ?
ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಏನು ತಿನ್ಬೋದು ನಾನು.
ಹ್ಞೂ ಪರವಾಗಿಲ್ವಾ? ಶೇರ್ ಮಾಡ್ಬೋದಾ?
ಚೆನ್ನಾಗಿದೆ.
ಶೇರ್ ಮಾಡ್ಬೋದಾ ವಿಡಿಯೋದಲ್ಲಿ?
ಶೇರ್ ಮಾಡು ಮತ್ತು ರೆಸಿಪಿ ಹೇಳ್ಕೊಡು ಅವ್ರಿಗೆ ಹೆಂಗೆ ಮಾಡಿದ್ಯಾ.
ಹ್ಞೂ ಹೇಳಿದ್ದೀನಿ, ಅದಕ್ಕೆ ಚೆನ್ನಾಗಿದ್ದರೆ ಅವ್ರು ಮಾಡ್ಕೊಂಡು ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ.
ಚೆನ್ನಾಗಿ ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿದೆ.
ಹಾಕು ಸ್ವಲ್ಪ ಸ್ವಲ್ಪ
ಇವತ್ತು ಟೇಸ್ಟ್ ಮಾಡ್ತೀನಿ. ನಮ್ಮ ಥರ ಜಾಸ್ತಿ ತಿನ್ನಲ್ಲ, ಲೈಟಾಗಿ ತಿನ್ನೋದು.
ಸ್ವಲ್ಪ
ಟೇಸ್ಟ್ ಮಾಡ್ತೀನಿ ನಾಳೆ ಅವಳು ಹಿಂಗೆ ಗೊತ್ತಾಗಲ್ಲ ಅವಳಿಗೆ. ಹೇಗಿದೆ? ಚೆನ್ನಾಗಿದೆ, ಮೀಡಿಯಮ್ ಖಾರ.
ಚೆನ್ನಾಗಿದೆ.
ಹ್ಞೂ ಇಲ್ಲಾಂದರೆ ನಾನು ಚೆನ್ನಾಗಿಲ್ಲ ಯಾವ ಫ್ರೆಂಡ್ಸ್ ನಿಮ್ಗೆ ಆವಾಗಲೇ ಏ ಚೆನ್ನಾಗಿಲ್ಲ ಅಂತ
ಏನು ಚೆನ್ನಾಗಿದ್ರೆ ಚೆನ್ನಾಗದೆ ಅಂತಾರೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಾರೆ.
ಇಲ್ಲ ಅಂತೀನಿ ನಾನು ಡೈರೆಕ್ಟ್ ಊಟದ ಮಾತ್ರ.
ಯಾರ ಮನೆಗೆ ಹೋದ್ರೂ ಪರವಾಗಿಲ್ಲ, ನಾವು ನೆಂಟ್ರ ಮನೆಗೆ ಹೊಸ ಹೊಸಬ್ರು ನೆಂಟ್ರ ಮನೆಗೆ ಹೋದ್ರೂ ಇದು ಹಿಂಗೆ ಕಡಿಮೆ ಆಗೈತೆ, ಇದು ಹಿಂಗೆ ಹೆಚ್ಚಾಗೈತೆ ಅಂತ ಹೇಳ್ತಾರೆ.
ಇಂಥ ಚೆನ್ನಾಗಿದೆ, ಚೆನ್ನಾಗಿದೆ.
ನಾಚ್ಕೊಳ್ಳಲ್ಲ ಮಾತ್ರ.
ಬಟ್ ನೀವು ಟ್ರೈ ಮಾಡಿ.
ಅದಕ್ಕೆ ಅವ್ರಿಗೆ ಹಾಕೊಟ್ಟಿದ್ದು ಟೇಸ್ಟ್ ಮಾಡೋದು. ನಾನು ಹಾಕೊಬರ್ತೀನಿ ಇವಾಗ.
ಟೇಸ್ಟ್ ನೋಡಿ ನೀವು.
ಫ್ರೆಂಡ್ಸ್, ಇವಾಗ ನಾನು ತಿಂತಾ ಇದ್ದೀನಿ. ಚೆನ್ನಾಗಿದೆ, ಸ್ವಲ್ಪ ಖಾರ ಆಗೋಯ್ತು ನನಗೆ. ನಿಮ್ಗೆ ಸರಿ ಆಗೈತಲ್ವ? ಅವ್ರು ಖಾರ ತಿಂತಾರೆ, ನಾನು ಖಾರ ತಿನ್ನಲ್ಲ.
ಚಿಕನ್ ಖಾರ ಇರಬೇಕು,
ಅವ್ರಿಗೆ ಇಷ್ಟ ಅಂದರೆ ತುಂಬ ಖಾರ ಇಷ್ಟ ಇಲ್ಲ, ಮೀಡಿಯಮ್. ನನಗೆ ಸ್ವಲ್ಪ ಖಾರ ಆಯ್ತು, ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ.
ಯಾಕಂದರೆ ಚಿಕನ್ ಬೆಂಡ್ ಥರ ಇರುತ್ತಲ್ಲ, ಸ್ವಲ್ಪ ಖಾರ ಇದ್ದರೆ ತಯಾರು ತಿನ್ನುತ್ತೆ.
ಹ್ಞೂ ಬೆಕ್ಕುಗಳಿಗೆ ಹಾಕ್ಬೇಕು ಟೇಸ್ಟ. ಎಲ್ಲ ಬಂದೇ ಇಲ್ಲ, ಬರಬೇಕಾಗಿತ್ತು. ಎಲ್ಲ ಓಡಾಡ್ತಾನೆ ಒಬ್ಬ
ಇಲ್ಲ ಇಲ್ಲ ಇರ್ತಲ್ಲ ಅವರು ಇನ್ನೆಲ್ಲ ಜನ ಹೇಳ್ತಾರೆ. ಅದಕ್ಕೆ ಯಾವಾಗ ನರೇಶ ಬಂದು ಹ್ಞೂ
ಬಂದಿದ್ದ. ಇನ್ನೂ ಸ್ವಲ್ಪ ದಪ್ಪ ಆಗಲಿ, ಹಾಲು ಕುಡಿಯೋಕ್ಕೆ ಅಭ್ಯಾಸ ಆಗಲಿ ಅಂದ್ಕೊಳ್ಳಿ. ಫ್ರೆಂಡ್ಸ್, ಸಣ್ಣ ಬೆಕ್ಕುಗಳು ಮರಿ ಹಾಕೈತಲ್ಲ, ನಾಲ್ಕು ಮರಿ ಇವೆ. ಯಾರೋ ಒಂದು ಹುಡುಗ ಕೇಳ್ಕೊಂಬಂದಿದ್ದ, ಕೊಟ್ಬಿಡ್ತೀನಿ. ಸಾಕು, ಮೂರೇ ಬೇಕು, ನಾಲ್ಕು ಬೇಕು. ಇನ್ನೂ ನಾಲ್ಕು ಆಗ್ಬಿಟ್ರೆ ಎಂಟು ಆಗೋಯ್ತವೆ.
ನಮ್ಮ ಫ್ರೆಂಡ್ಸು
ಸಾಕೋಕ್ಕಾಗಲ್ಲ, ಸಾಕೋಕ್ಕಾಗಲ್ಲ ಅಂತಲ್ಲ, ಸಾಕ್ತೀನಿ. ಮನೇಲಿರಲ್ವಲ್ಲ ಅವು ಈಗ ಸಣ್ಣ ಬೆಕ್ಕುಗಳು, ಮನೇಲೇ ಸ್ವಲ್ಪ ದೊಡ್ಡವಾಗ ತನಕ ಗಲೀಜು ಮಾಡ್ಕೊಬಿಡ್ತವೆ.
ಬಂದ ಇನ್ನೊಬ್ಬಲ್ಲಿ
ಅವಾಗ ನೋಡ್ಕೊಂಡು ನಾವು ಅಲ್ಲಲ್ಲೇ ನೋಡ್ಕೋಬೇಕು, ಹೊರಗಡೆ ಕರ್ಕೊಂಡು ಹೋಗ್ಬಿಡ್ಬೇಕು, ಅವು ಕ್ಲೀನ್ ಮಾಡಿಸ್ಕೊಬರ್ಬೇಕು. ನಾನು ಮನೇಲಿ ಇರಲ್ವಲ್ಲ, ಅದಕ್ಕೆ ಕೊಟ್ಬಿಡ್ತಾ ಇದ್ದೀನಿ. ನೋಡಿ ಬಂದವ್ರು ಇವಾಗ.
ಯಾರೋ ಬಂದಿತ್ತಂದ್ರ
ಯಾಕೋ ಚಿಕನ್ ಬೇಡ ಅಂತೆ.
ಅವನಿಗೂ ಸೆಕೆ ಅದಕ್ಕೆ ಒದ್ದಾಡ್ತಾನೆ.
ಹ್ಞೂ ಹಾಕಿದ್ದೀನಿ ಚಿಕನ್ನು,
ಹೊರಗಡೆ ಹೋಗಿ ಬೇಟೆ ಮಾಡ್ಕೊ ಬರ್ತಾರೆ, ಬೇಟೆ.
ಬೇಡ ಅಂತ ಯಾಕೋ. ಓಕೆ, ಟೊಮೊಟೊ ಇಟ್ಟಿದ್ನಲ್ಲ ಫ್ರಿಜ್ಜಲ್ಲಿ, ಫುಲ್ಲು ಐಸ್ ಆಗ್ಬಿಟ್ಟೈತಿದು ನೋಡಿ, ಐಸು ಐಸ್ ಗೆಡ್ಡೆ ಥರ. ವಾರಕ್ಕೆ ಒಂದೊಂದು ಸಲ ಟೊಮೆಟೊ, ಆಲೂಗೆಡ್ಡೆ, ಈಗ ಟೊಮೆಟೊ ಜೊತೆಗೆ ಸಕ್ಕರೆ, ಇದನ್ನು ಸ್ಕ್ರಬ್ ಮಾಡ್ಕೊಂಡ್ರೆ ಮುಖದಲ್ಲಿ ಕಲೆಗಳು ಹೋಗುತ್ತೆ. ನಾನು ಅವಾಗವಾಗ ಮಾಡ್ತಾಯಿರ್ತೀನಿ ಇದನ್ನು, ನೆನ್ಕೊಂಡಾಗ ಮಾಡ್ತೀನಿ ಅಷ್ಟೇ. ತಿಂಗ್ಳಿಗೊಂದು ಸಲ, ಎರಡು ಸಲ, ಫ್ರೀ ಇದ್ದಾಗ.
ತುಂಬ thanks. Bye friends, good night. ಇವಾಗ ನೈಟು ಮಲ್ಗೋ ಟೈಮ್, ಅದಕ್ಕೆ ಗುಡ್ ನೈಟ್ ಹೇಳ್ತಾ ಇದ್ದೀನಿ. ನೀವು ಯಾವಾಗ ನೋಡ್ತೀರೋ ಏನೋ ಗೊತ್ತಿಲ್ಲ. ಬಾಯ್.